ಏನ್ ಸ್ವಾಮಿಣ್ಣ ಹಿಂಗ್ ಮಾಡ್ತಾ ಇದೀಯಾ?
ಪವಿ, ದೆಬ್ಬೆ ಎಲ್ಲ ಗೆದ್ಲಿಕ್ಕಿದ್ದು ಅವನ್ ಕೊಡ್ತಾ ಇದೀನಿ ಕಣ್ ಪವಿ.
ಅದೇನಪ್ಪ ಇಷ್ಟು ಕಂಜೂಸ್ತನ ಮಾಡ್ತೀಯ? ವರ್ಷಕ್ಕೆ ಹತ್ತು ಸಾವಿರ ಕಾಯಿ ಬೀಳ್ತವೆ, ಎಲ್ಲಾರ ಕಬ್ಬಣ ಸತ್ಬಿಟ್ಟು ಇದನ್ನ ಕೆದಿಕೊಂಡ್ ಕುಂತಿದ್ಯಪ್ಪ.
ಪವಿ, ನಾನು ಹಂಗೆ ಅನ್ಕೊಂಡಿದ್ದು, ಅಯ್ಯೋ ಇದನ್ನೆಲ್ಲ ದೆಬ್ಬೆ ಎಲ್ಲ ಕಿತ್ತಾಕ್ಬಿಟ್ಟು ಕಬ್ಬಿಣದ ಆ್ಯಂಗಲ್ ತಂದು ಹಾಕೋಣ ಅಂತ.
ಹ್ಞೂ.
ಈಗ ಒಂದು ವಾರದ ಮುಂಚೆ ನಾನು ಅಂಜನ ಎಲ್ಲೋ ಹೋಯ್ದು, ಅದನ್ನ ನೋಡ್ಮೇಲೆ ಇದರಲ್ಲೇ ಅಷ್ಟು ದಿನ ಮುಂದಕ್ಕೆ ತೆಳ್ಳೋಣ ಅನ್ಕೊಂಡಿದ್ದೀನಿ.
ಏನಕ್ಕ, ಏನೋ ಅಂಜನಾ ಅಂತ ನನ್ನ ಬಗ್ಗೆನೇ ಮಾತಾಡ್ತಾ ಇರಂಗಿದ್ದೀರಾ?
ನೋಡು ಅಂಜನಾ, ಪವಿ ಹೇಳ್ತಾವಳೆ ಈ ದೆಬ್ಬೆ ಎಲ್ಲ ಕಿತ್ತಾಕ್ಬಿಟ್ಟು ಕಬ್ಬಿಣದ ಆ್ಯಂಗಲ್ ಹಾಕೋದಲ್ವಾ ಅಂತ.
ಹ್ಞೂ. ಕಬ್ಣದ್ದ ನೀವು ಅಕ್ಕನ್ನ ಅಲ್ಲಿ ಕರ್ಕೊಂಡು ಹೋಗ್ಬೇಕಾಯ್ತು ಕಣ.
ಹಾಂ.
ಅದೆಲ್ಲೋಗಿದೆ ನೀವಿಬ್ಬರನ್ನ ಆವಾಗ್ಲಿಂದ ಹಂಗೆ ಅಂತಿದ್ದೀರಲ್ಲ?
ನಾವು ಹೋಗಿದ್ದು ಹಂಗಿರ್ಲಿ, ಈಗ ನೀನು ಹೇಳ್ತಾ ಇದೆಯಲ್ವಾ ಕಬ್ಬಣ ಹಾಕು ಕಬ್ಬಣ ಹಾಕು ಅಂತ, ಕಬ್ಬಣ ಎಲ್ಲಿಂದ ಬರುತ್ತೆ ಅಂತ ಗೊತ್ತಾ?
ಫ್ಯಾಕ್ಟ್ರಿಯಿಂದ.
ಹಂಗಾರೆ ಫ್ಯಾಕ್ಟ್ರಿಗೆ ಎಲ್ಲಿಂದ ಬರುತ್ತೆ?
ಅದು ಸ್ವಾಮಿಣ್ಣ ಇರು ಹೇಳ್ತೀನಿ ಒಂಚೂರ. ಅದೆಲ್ಲೋ ಮಣ್ಣಿಂದ ತೆಗಿತಾರೆ ಅಂತ ಗೊತ್ತಿತ್ತಪ್ಪ.
ಅಲ್ಲ ಪವಿ, ಈಗ ಕಬ್ಬಣ ಅಂದಲ್ವಾ, ಭೂಮಿ ಅಂದಲ್ವಾ, ಈಗ ಭೂಮಿಯಿಂದ ಕಬ್ಬಣ ಡೈರೆಕ್ಟ್ ಹಂಗೆ ತೆಗ್ದಿಕ್ಬಿಡ್ತಾರಾ?
ಏ ಸ್ವಾಮಿಣ್ಣ ಸುಮ್ಕಿರು, ಅದು ಅದಿರು, ನನಗೆ ನಂಗೇನು ಅಷ್ಟು ಗೊತ್ತಿಲ್ವಾ?
ಅಲ್ಲ ಕಣ, ಅದಿರ್ನೆ ಹಂಗಾದ್ರೆ ಇನ್ನೇ ನಿಂಗೆ ಕೆತ್ಕಿ ಕೆತ್ಕಿ ಕಡಲೆಕಾಯಿ ಥರ ಹಾಕೊಂಡ್ಬಿಡ್ತಾರೋ?
ನನಗೆ ಅವೆಲ್ಲ ಗೊತ್ತಿಲ್ಲ ಅಂತ ನಾನು ಪಾಠ ಬೇರೆ ಇಷ್ಟೇ ಓದಿದ್ದು.
ಒಂದು ಅಂದಾಜು ನಿನ್ನ ಇದಕ್ಕೆ ಎಷ್ಟು ಎಷ್ಟು ಆಳ ತೆಗಿಬೋದು ಇದು?
ಒಂದು ಅಂದಾಜಾಗಿ ಅಂದರೆ ಒಂದು ಎರಡೆರಡು ಮೂರಡಿ ತಕ್ಕೋಬೋದಪ್ಪ ಅವರು.
ಅಕೋ ನಿನಗೆ ಇದು ಹೇಳಿ ಸರಿಯಾಗಲ್ಲ ಸ್ವಾಮಣ್ಣ, ತೋರಿಸು ಅದು ಫೋಟೋ ಐತಲ್ಲ ಅದನ್ನ.
ನೋಡ್ ಪವಿ ಇಲ್ಲಿ.
ನಾನೇ ಯಪ್ಪ ಅಣ್ಣ, ಇದೇನಣ್ಣ ಹಿಂಗೈತೆ? ಇಷ್ಟಾಳ ಐತಾ? ಎಷ್ಟು ಎಕರೆ ಐತಪ್ಪ ಇದು?
ಸುಮಾರು ಮೂವತ್ತ ಮೂವತ್ತೈದು ಹೆಕ್ಟೇರು ಅಂತ ಹೇಳಿದ್ರು ಕಣಕ್ಕ ಅವರು.
ಯಪ್ಪ, ಅಷ್ಟು ಅಂತಾರ ನೀನು ಅಂಜನಾ?
ಹ್ಞೂ.
ಆಮೇಣ ನಿನ್ ತೋಟಲ್ ಏನಾರ ಇರ್ಬೇಕಿತ್ತು, ಮಣ್ಣೆಲ್ಲ ಹೊಡ್ಕೊಂಬಿಡಿವಲ್ವಾ?
ಅಕ್ಕೋ ಹಂಗೆ ತೋಟಕ್ಕೆಲ್ಲ ಮಣ್ಣೆಲ್ಲ ಹೊಡ್ಕೊಳಕ್ ಬಿಡಲ್ಲ ಕಣಕ್ಕ.
ಮತ್ತೆ ಮಣ್ಣೆಲ್ಲ ಏನ್ ಮಾಡ್ತಾರೆ ಅಂತ ಅವರು?
ಅಕ್ಕೋ ಇಲ್ಲಿ ಮಣ್ಣು ತೆಗ್ದಿರೋದಷ್ಟು ಆಳನ, ಆ ಕಡೆ ಮಣ್ಣು ಸುರಿದಿರೋದಷ್ಟು. ಅದು ನಿನಗೆ ಹೇಳಿದ್ರೆ ಅಗಾಧ ಅನ್ಸಲ್ಲ. ಸ್ವಾಮಣ್ಣ ಅದೈತಲ್ಲ ಫೋಟೋ, ಅದನ್ನು ತೋರಿಸು ಅದನ್ನು.
ಅಣ್ಣ, ಇದೇ ಒಂದ್ ಬೆಟ್ಟದ ತರ ಐತೆ.
ನೋಡ್ದೇನಕ್ಕ, ಹೇಳ್ತೀಯಲ್ಲ ಎಷ್ಟೆಲ್ಲ ಹಾಳಾಗೈತೆ ನೋಡು ಪರಿಸರ.
ಅಲ್ಲ, ಎರಡ್ ಕಬ್ಬಿಣಕ್ಕೆ ಅಷ್ಟೊಂದ್ ಥರ ಹಾಳು ಮಾಡ್ಬೇಕಾ?
ಅಕ್ಕೋ ನಿಮ್ಮ ಮನೆಗೆಲ್ಲ ಕಬ್ಬಣಗಳು ಬಳಸೋದೇ ಇಲ್ವಾ ನೀವು?
ಇನ್ನೇಂತಕ್ ಬಳಸ್ತೀವಿ? ಎರಡು ಆಂಗಲ್ ಹಾಕತ್ತೀವಿ, ಒಂದ್ ಗೇಟಿಗೆ, ಶೀಟಿಗಪ್ಪ ಅಷ್ಟೇ ಅಪ್ಪ, ಇನ್ನೆಂತಕ್ ಹಾಕ್ತೀವಿ ನಾವು?
ಹಾಂ.
ಹಂಗಾರೆ ಇನ್ನೇಂತಕ್ಕೂ ಬಳಸೋದೇ ಇಲ್ವೋ?
ಅಲ್ಲ ಸ್ವಾಮಿ ಅಣ್ಣ, ಕಬ್ಬಿಣದ ಪಾತ್ರೆ ತುಕ್ಕಿಡಿತವೆ ಅಂತನ ಸ್ಟೀಲ್ ಬಳಸ್ತೀವಿ.
ಸ್ಟೀಲ್ ಯಂತ್ರದಿಂದ ಮಾಡ್ತಾರೆ ಅನ್ಕೊಂಡಿದ್ಯಾ?
ಅದನ್ನೆಲ್ಲ ತೆಗಿತಾರೇನೋ ಅಪ್ಪ.
ಎಲ್ಲಿಂದನೂ ತೆಗಿಯಲ್ಲ. ಆ ಸ್ಟೀಲ್ನು ಈ ಕಬ್ಬಣ ಐತಲ್ಲ ಅದನ್ನೇ ಚೆನ್ನಾಗಿ ಕುದಿಸಿ ಅದಕ್ಕೆ ಏನೋ ಸೇರಿಸಿ ಅದನ್ನೇ ಕಬ್ಬಣದಿಂದನೇ ಸ್ಟೀಲ್ ಮಾಡ್ತಾರೆ.
ಅಲ್ಲ, ಸ್ಟೀಲು ಅಂತ ಅಂದ್ರೆ ಎರಡು ಪಾತ್ರೆಗಳು ತಾನೇ ನಾವು ಬಳಸೋದು.
ಹಂಗಾರೆ ಇನ್ನೇನು ಬಳಸಲ್ವಾ?
ಇನ್ನೇನ್ ಬಳಸ್ತೀವಿ ನಾವು?
ಕಾರ್ ಬಳಸಲ್ವಾ?
ಕಾರಲ್ಲ, ಕಾರಲ್ಲಿ ಹ್ಞೂ ಕಣ, ಸ್ವಲ್ಪ ಇರುತ್ತೆ.
ಹಾಂ, ಆಮೇಲೆ ಗಾಡಿ, T V, fridge, washing machine?
ಅದರಲ್ಲಿ ಪ್ಲಾಸ್ಟಿಕ್ ಇರೋದು.
ಪವಿ, ಸ್ವಲ್ಪ ಭಾಗ ಅಷ್ಟೇ ಪ್ಲಾಸ್ಟಿಕ್ ಇರೋದು, ಇನ್ನು ಮಿಕ್ಕಿದ್ದು ಸ್ಟೀಲೇ ಇರೋದು.
ಹ್ಞೂ, ಕರೆಕ್ಟ್ ಸ್ವಾಮಿ ಅಣ್ಣ, ಅದ್ರಲ್ಲಾಗೂ ಸ್ಟೀಲ್ ಇರುತ್ತಲ್ವಾ? ಅಲ್ಲ, ಇದಕ್ಕೆಲ್ಲ ಬಳಸ್ತೀವಿ ಅಂತಂದ್ರೆ ಅಷ್ಟೊಂದು ಕಬ್ಬಣ ತೆಗಿಲೇಬೇಕಾಗುತ್ತಲ್ವಾ? ಅಭಿವೃದ್ಧಿಯಿಂದ ಇದೆ ತಾನೇ, ಇವತ್ತಿನ ಕಾಲಕ್ಕೆ ತಕ್ಕಂತೆ ಇವೆಲ್ಲ ಬೇಕೇ ಬೇಕು.
ಅದೆಲ್ಲ ಹೋಗ್ಲಿ ಅಂದ್ರೆ ಅಲ್ಲಿರೋರು ನಮ್ಮಂತೆ ಜನ ಅವ್ರು ಅಲ್ಲನು, ಅವ್ರ ಜನದ ಕತೆ ಏನು?
ಜನ ಇರ್ತಾರ ಅಲ್ಲಿ?
ಅಯ್ಯೋ ಪವಿ, ಆ ಗಣಿಗಾರಿಕೆ ನಡೆದಿರೋದ್ರಿಂದ ಎರಡು ಕಿಲೋಮೀಟರ್ ದೂರದಲ್ಲೇ ಊರಿರೋದು. ಆ ಹಳ್ಳಿಲಿ ಆ ಜನಗಳು ಎಷ್ಟೆಲ್ಲ ತೊಂದರೆ ಅನುಭವಿಸ್ತಾವ್ರ ಗೊತ್ತಾ? ಊರ್ ಮಕ್ಳುಗಳಿಗೆ ಸ್ಕೂಲ್ಗೆ ಹೋಗಕ್ಕೆ ಬಸ್ ಇಲ್ಲ, ರೋಡು ಸರಿ ಇಲ್ಲ. ಗಣಿ ನಡೆದಿರೋದ್ರಿಂದ ಗೋಡೆಗಳೆಲ್ಲ ಬಿರುಕು ಬಂದಿವೆ, ಮತ್ತೆ ಕೆರೆಗಳೆಲ್ಲ ಬತ್ತೋಗ್ಯಾವಂತೆ.
ಏನ್ ಸ್ವಾಮಿ ಅಣ್ಣ, ಜನಗಳ ಪರಿಸ್ಥಿತಿ ಹಂಗಾಗ್ಬಿಟ್ಟೈತೆ. ಹಂಗಾದ್ರೆ ನಾವು ಕಬ್ಬಣ ಹೆಂಗಾರ ಬಳಸಲೇಬೇಕಾಗುತ್ತಾನೆ.
ಕಬ್ಬಣನ ತೆಗಿತಾ ಇದೀವಿ, ಬಳಸ್ತಾ ಇದೀವಿ, ಅದನ್ನ ಮರುಬಳಕೆನೂ ಮಾಡ್ತಾ ಇದೀವಿ. ಅದು ಸಾಲದು ಅಂತ ಇನ್ನೂ ಹೊಸ್ತ ಹೊಸ್ದಾಗ್ ತೆಗ್ದು ಬಳಸ್ತಿದೀವಲ್ವಾ?
ನೀನು ಈ ವರ್ಷದ ಮಟ್ಟಿಗೆ ಕಬ್ಬಣ ಬಳಸೋದು ಕಮ್ಮಿ ಮಾಡ್ತೀನಿ ಅಂತಂದಿದ್ದು.
ಹೌದು ಪವಿ.